ನಮಸ್ಕಾರ, ಪ್ರಜಾಧ್ವನಿ ಟಿವಿಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಬಳ್ಳಾರಿ ಜಿಲ್ಲೆನಲ್ಲಿ ಮೊದಲನೆಯ ರೈಲ್ವೆ ಗೇಟ್ ಸೆಲೆಕ್ಟ್ ಸಿನಿಮಾ ಹತ್ತಿರ ಇರುವಂಥ ಹಜರತ್ ಖಾಜಾ ಮಸ್ತಾನ್ ವಲಿ ಬಾಬಾ ಅವರ ಉರುಸ್ ಅನ್ನು ಆಚರಣೆ ಮಾಡಲಾಗುತ್ತಿದೆ. ಹಾಗೆ ಬಾಬಾ ಅವರ ಆಶೀರ್ವಾದವನ್ನು ಪಡೆಯಬೇಕು ಎಂದು ಕರ್ನಾಟಕ ಪ್ರಜಾಧ್ವನಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರುವಂಥ ಶ್ರೀ ಕನ್ನಡಿಗ ಸಮೀರ್ ಅವರು ಮತ್ತು ಕರ್ನಾಟಕ ಪ್ರಜಾಧ್ವನಿ ವೇದಿಕೆಯ ರಾಜ್ಯ ಕಾರ್ಮಿಕ ಅಧ್ಯಕ್ಷರಾಗಿರುವಂಥ ಶ್ರೀ ಮೊಹಮ್ಮದ್ ಗೌಸ್, ಪ್ರಜಾಧ್ವನಿ ಟಿವಿ ನ್ಯೂಸ್ ರಿಪೋರ್ಟರ್ ಆಗಿರುವಂಥ ಹಬೀಬ್ ಬಾಷಾ ಅವರು ಕೂಡ ಭಾಗವಹಿಸಿದ್ದರು. ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಬಾಬಾ ಅವರ ಆಶೀರ್ವಾದವನ್ನು ಪಡೆಯಲಾಯಿತು. ಹಾಗೆ ಹಜರತ್ ಖಾಜಾ ಮಸ್ತಾನ್ ವಲಿ ಬಾಬಾ ಅವರ 35 ವರ್ಷಗಳಿಂದ ಸೇವೆ ಸಲ್ಲಿಸಿಕೊಂಡು ಬಂದಿರುವಂಥ ಪದಾಧಿಕಾರಿಗಳು ಅವರೆಲ್ಲರಿಗೂ ಕರ್ನಾಟಕ ಪ್ರಜಾಧ್ವನಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಕಾರ್ಮಿಕ ಅಧ್ಯಕ್ಷರು ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ ಸಮೀರ್ ಅಂತ, ಕರ್ನಾಟಕ ಪ್ರಜಾಧ್ವನಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತು ನಮ್ಮ ಬಳ್ಳಾರಿ ಮೊದಲನೇ ರೈಲ್ವೆ ಗೇಟ್ ಸೆಲೆಕ್ಟ್ ಸಿನಿಮಾ ಹತ್ತಿರ ಹಜರತ್ ಖಾದರ್ ಮಸ್ತಾನ್ ಅಲಿ ಬಾಬಾ ದರ್ಗಾ ಹತ್ತಿರ ಇವತ್ತು ಉರುಸ್ ಆಚರಣೆಯನ್ನು ಮಾಡಲಾಗಿದೆ. ನಮಗೂ ಕೂಡ ಬಹಳ ಖುಷಿಯಾಯಿತು ಹಾಗೂ ಸಂತೋಷ ಕೂಡ ಆಗುತ್ತೆ. ಏನಂತಂದರೆ ಎಲ್ಲರೂ ದಿನ ದಿನ ಬಂದು ಈ ಥರ ದರ್ಗಾಗಳಿಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಎಲ್ಲರಿಗೂ ಇರಬೇಕು.
ಇದೇ ಥರ ನಮ್ಮ ದೇವರ ಆಶೀರ್ವಾದ ಹಾಗೂ ನಮ್ಮ ಮಕ್ಕಳ ಮೇಲೆ ನಮ್ಮ ಪ್ರತಿ ದಿನ ಅವರ ಆಶೀರ್ವಾದವನ್ನು ಪಡ್ಕೊತ ಇದ್ದರೆ ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಿರುತ್ತೆ. ಆ ದೇವರ ಮೇಲೆ ನಮ್ಮ ಕೂಡ ಪ್ರೀತಿ ಭಕ್ತಿ ಎಲ್ಲ ಸಲ್ಲಿಸ್ಕೊಂತ ನಾವು ಕೂಡ ಇರಬೇಕು. ತಪ್ಪು ದಾರಿಯಲ್ಲಿ ಹೋಗುವಂಥ ಯುವಕರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಒಂದು ಒಳ್ಳೆಯ ದಾರಿ ತರುವಂಥ ದೇವರು ಆಶೀರ್ವಾದವನ್ನು ಮಾಡಬೇಕು. ಯಾರಿಗೂ ಕೆಟ್ಟ ದಾರಿಯಲ್ಲಿ ಹೋಗೋಕ್ಕೆ ಕೊಡದಂಗೆ ನಾವು ಕೂಡ ನೋಡ್ಕೊಂಡು ನಮ್ಮ ತಂದೆ ತಾಯಿಯ ಆಶೀರ್ವಾದ ಕೂಡ ಹಾಗೂ ದೇವರ ಆಶೀರ್ವಾದ ಕೂಡ ನಮ್ಮ ಎಲ್ಲ ಪ್ರಕೃತಿಯನ್ನು ನಾವು ಕಾಪಾಡಿಕೊಂಡು ಆ ದೇವರ ಹತ್ತಿರ ನಾವು ಪ್ರಾರ್ಥನೆಯನ್ನು ಮಾಡ್ಕೊಂತ ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು ಹೊರತು ಕೆಟ್ಟದ ಬಗ್ಗೆ ಆಲೋಚನೆ ಮಾಡಬಾರ್ದು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಮಸ್ತಾನ್ ವಲಿ ಬಾಬಾ ದರ್ಗಾ ಹತ್ತಿರ ಬಂದಿದ್ದಕ್ಕೋಸ್ಕರ ನಿಮಗೂ ಕೂಡ ಭಾಳ ಸಂತೋಷ ಆಯಿತು. ಎಲ್ಲರ ಆಶೀರ್ವಾದ ಅವರಿಗೆಲ್ಲರಿಗೂ ಆರೋಗ್ಯ, ಆಯಸ್ಸು, ಆಸಕ್ತಿ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಎಂದು ಆ ದೇವರ ಹತ್ತಿರ ಮತ್ತು ಅಲ್ಲ ಹತ್ತಿರ ಮತ್ತು ಹಜರತ್ ಮಸ್ತಾನ್ ವಲಿ ಬಾಬಾ ದರ್ಗಾ ಹತ್ತಿರ ನಾನು ಪ್ರಾರ್ಥನೆಯನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕೋಲ್ ಬಜಾರ್ ಸೆಲೆಕ್ಟ್ ಸಿನಿಮಾ ಹತ್ರ ಇರುವ ಖಾದರ್ ಮಸ್ತಾನ್ ದರ್ಗಾ ಅವರ ಉರುಸು 338ಕ್ಕಿಂತ ಹೆಚ್ಚು ಸಗಲಿತ ಇಲ್ಲಿ ದರ್ಗಾ ಇದೆ. ಬಹಳ ದೊಡ್ಡ ದರ್ಗಾ ಇದು. ದೇವರ ಎಲ್ಲರೂ ಪ್ರತಿಯೊಬ್ಬರು ಮುಸ್ಲಿಮ್ಸರು ಇರಲಿ, ಹಿಂದೂರು ಇರಲಿ, ಬಂದು ಇಲ್ಲಿ ಆಶೀರ್ವಾದ ತಗೊಂಡು ನಾನು ಕೂಡ ಬಹಳ ನಂಬಿಕೆ ಮೇಲೆ ಈ ದರ್ಗಾಗೆ ಬರ್ತೀನಿ. ಪ್ರತಿಯೊಂದು ದೇವರ ಕೃಪೆಯಿಂದ ಪ್ರತಿಯೊಂದು ನಮ್ಮ ಏನು ನಾವು ಕಾಣಿಕೆ ನಾವು ಮಾಡ್ತೀವಿ ಎಲ್ಲವನ್ನು ಈ ದರ್ಗಾದಲ್ಲಿ ನಮಗೆ ಒಂದು ಫೈಜ್ ಸಿಗ್ತದೆ. ಅದಕ್ಕೋಸ್ಕರ ಏನಿದೆ, ನಾವಿರಲಿ, ನಮ್ಮ ಮಕ್ಕಳಿರಲಿ, ನಮ್ಮ ಹೆಣ್ಮಕ್ಳಿರಲಿ, ದೊಡ್ಡವರಿರಲಿ, ಎಲ್ಲರೂ ಬಂದು ಈ ದರ್ಗಾನ ಹತ್ರ ಬಂದು ಆಶೀರ್ವಾದ ತಗೊಂಡು ಎಲ್ಲರ ಆರೋಗ್ಯ ಹಾಗೂ ವ್ಯಾಪಾರ ಬಗ್ಗೆ ಹಾಗೂ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಏಕತನ ಇರಬೇಕೆಂದು ನಾನು ಬೇಡಿಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
अस्सलाम वालेकुम। मैं यहाँ पे कम से कम 10 साल क्या 12 साल से आ रहा हूँ रोजाना, हर साल भी। ये बुजुर्ग का करम है।
दरबार जो है हमने यहाँ देखने लग को कम से कम 205 साल से देख रहे हैं। माशाअल्लाह इधर से बहुत फैज़ जारी होकर है। यहाँ से हमें खिदमत करने में बहुत फैज़ वाको है हमें यहाँ से। इंशाअल्लाह यहाँ से हमें क़यामत जितना दिन है हमें जब तक खिदमत करने की कोशिश करते हैं। इंशाअल्लाह आप सबने भी इंशाअल्लाह साथ दीजिए। ऐसा ही दरबार संदल से फैज़ होता है इंशाअल्लाह। खास कर को हम इनका फैज़ ज़्यादा होता है इंशाअल्लाह।
अस्सलाम वालेकुम रहमतुल्लाहि व बरकातुहू। आज हम हज़रत का उर्स है, उर्स मुबारक ज़ियारत करने के लिए अल्हम्दुलिल्लाह बहुत सालों से देख रहे हैं बारगाह। ऐसे ही अल्हम्दुलिल्लाह का हज़रत का फैज़ भी जारी है। तमाम लोगों से गुजारिश है कि आप भी
आज हज़रत ख़ादर मस्तान वली सरकार का उर्स शरीफ है। हर साल की तरह इस साल भी बड़े अंदाज के साथ हज़रत का उर्स मनाया जाता है, जिसमें जितनी भी हाजरीन जो जो भी और खाने का लंगर का एहतमाम किया जाता है और बड़े अक़ीदे से इस दरबार पर आकर इनके दरबार पर हाज़िरी देते हैं। इनकी तमाम की हाज़िरी को और इनकी तमाम की नेक जायज़ तमन्नाओं को हज़रत ख़ादर मस्तान दादा के दरबार में इसको कबूल अता फरमाएँ। और जितनी भी हाज़िरी आते हैं, अदब से आते हैं और हर साल की तरह इस साल भी बड़े मोहब्बत के साथ इन दरबार पर मालिक इनके दरबार पर तशरीफ़ लाकर बड़े अकीदे के साथ फूल चादर चढ़ाकर और लंगर लुटा जाता है। और इसी तरह भी और जितनी भी हाज़रीन जो जो भी हज़रत मन्नत लेकर आते हैं, हज़रत ख़ादर मस्तान दादा के वसीले से इनकी तमाम की मन्नतों को पूरा करने की तौफ़ीक़ अता फरमाए। आपसे यही दुआ करता हूँ, या अल्लाह, इस महफिल में इस जगह पर यहाँ ठहरे हुए हैं, हज़रत ख़ादर मस्तान दादा के सदक़े से सबकी जायज़ तमन्ना को पूरी अता फरमाए और हर साल भी हज़रत दादा सरकार का साया रहने की तौफ़ीक़ अता फरमाए और इन सब पर इनकी नज़र करम अता फरमाए और तमाम मुसलमानों को नेक और नेक बनाए और हज़रत ख़ादर मस्तान दादा का इसी तरह हर साल उर्स मनाने की तौफ़ीक़ अता फरमाए। बस इतना ही चाहता हूँ। ये हज़रत ख़ादर मस्तान दादा का दरबार है, 350 साल का दरबार है और हम तो देख रहे हैं, बचपन से देख रहे हैं, 25 या 30 साल से मनाया जा रहा है उर्स और उससे पहले से बड़े बुजुर्गों मनाया जाता है और मैं देख रहा हूँ 30 साल से तो उर्स मनाया जा रहा है।